ಬಂಟ್ವಾಳ ತಾಲೂಕಿನ ಕಕ್ಯಪದವುನಲ್ಲಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳ ಶಿಕ್ಷಣದ ಹಸಿವನ್ನು ನೀಗಿಸಿ ಅತ್ಯುತ್ತಮ ಗುಣಮಟ್ಟದ ಶಿಕ್ಷಣ ನೀಡುವಲ್ಲಿ ಎಲ್ಸಿಆರ್ ಇಂಡಿಯನ್ ಸ್ಕೂಲ್ ಯಶಸ್ವಿಯಾಗಿ ಮುನ್ನಡೆಯುತ್ತಿದೆ. ಕಕ್ಯಪದವಿನ ರೋಹಿನಾಥ್ ಪಾದೆಗುತ್ತು ಅವರು ತಂದೆ ಲಿಂಗಪ್ಪ ಮಾಸ್ಟರ್ ಅವರ ಕನಸನ್ನು ಸಾಕಾರಗೊಳಿಸಲು ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಿ ಶಿಕ್ಷಣ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಪಾದೆಗುತ್ತು ಲಿಂಗಪ್ಪ ಮಾಸ್ಟರ್ ಮೆಮೋರಿಯಲ್ ಎಜುಕೇಷನ್ ಟ್ರಸ್ಟ್ ವತಿಯಿಂದ ನಡೆಸಲ್ಪಡುವ ಎಲ್ಸಿಆರ್ ಇಂಡಿಯನ್ ಸ್ಕೂಲ್ ಎಂಬ ನೂತನ ಶಿಕ್ಷಣ ಸಂಸ್ಥೆ ಇಲ್ಲಿ ಕಳೆದ ವರ್ಷಗಳ ಹಿಂದೆ ಆರಂಭಗೊಂಡಿದ್ದು, ಗ್ರಾಮೀಣ ವಿದ್ಯಾರ್ಥಿಗಳ ಪಾಲಿಗೆ ವರದಾನವಾಗಿದೆ. ಕಕ್ಯಪದವುನಲ್ಲಿ ಆಂಗ್ಲ ಮಾಧ್ಯಮ ಶಿಕ್ಷಣದ ಕೊರತೆ ಇತ್ತು ಮತ್ತು ಪದವಿ ಶಿಕ್ಷಣಗಳಿಗೆ ದೂರದೂರಿಗೆ ತೆರಳಬೇಕಾಗಿತ್ತು. ಇದೀಗ ಎಲ್ಸಿಆರ್ ಇಂಡಿಯನ್ ಸ್ಕೂಲ್ ಆ ಕೊರತೆಯನ್ನು ನೀಗಿಸಿ ಇಲ್ಲಿನ ಜನತೆಯ ಬಹುಕಾಲದ ಕನಸನ್ನು ನನಸು ಮಾಡಿದೆ. ಕಕ್ಯಪದವು ಪೇಟೆಯಿಂದ ಸ್ವಲ್ಪ ಮುಂದಕ್ಕೆ ಪ್ರಶಾಂತ ವಾತಾವರಣದಲ್ಲಿ ಸುಸಜ್ಜಿತ ಕಟ್ಟಡದಲ್ಲಿ ನೂತನ ಶಿಕ್ಷಣ ಸಂಸ್ಥೆ ನಿರ್ಮಾಣಗೊಂಡಿದೆ. ಇಲ್ಲಿ ಪ್ರೀ ಪ್ರೈಮರಿ ಸ್ಕೂಲ್ನಲ್ಲಿ ಪ್ರೀ ನರ್ಸರಿ, ಎಲ್ಕೆಜಿ, ಯುಕೆಜಿ ತರಗತಿಗಳು, ಪ್ರಾಥಮಿಕ ತರಗತಿಗಳು, ಕಲೆ ಮತ್ತು ವಾಣಿಜ್ಯ ವಿಭಾಗವನ್ನೊಳಗೊಂಡ ಕಾಲೇಜ್ ಹಾಗೂ ಬಿಕಾಂ ವಿಭಾಗದ ಆದರ್ಶ ಪ್ರಥಮ ದರ್ಜೆ ಕಾಲೇಜು ಕಾರ್ಯ ಬೋಧಕ ವರ್ಗ, ವೈಯಕ್ತಿಕ ಕಾಳಜಿ, ಪ್ರೋತ್ಸಾಹ, ಆಪ್ತ ಸಮಾಲೋಚನೆ, ಮಾರ್ಗದರ್ಶನ, ವಿಶೇಷ ತರಬೇತಿ, ಇತರೆಯ ಪರಿಹಾರ ಬೋಧನೆ, ಗ್ರಂಥಾಲಯ, ಕಂಪ್ಯೂಟರ್ ಶಿಕ್ಷಣ, ದೈಹಿಕ ಶಿಕ್ಷಣ ಮೊದಲಾದ ಪಠ್ಯೇತರ ಚಟುವಟಿಕೆಗಳಿವೆ. ಇದೀಗ ಎಲ್ಸಿಆರ್ ಇಂಡಿಯನ್ ವಿದ್ಯಾಸಂಸ್ಥೆಗೆ ಹತ್ತನೇ ವರ್ಷಕ್ಕೆ ಪಾದಾರ್ಪಣೆಯಿಟ್ಟು ದಶಮಾನೋತ್ಸವದ ದಶಮ ಸಂಭ್ರಮ ಆಚರಿಸಿಕೊಳ್ಳುತ್ತಿದೆ. ವಿದ್ಯಾಸಂಸ್ಥೆಯಲ್ಲಿ ಜನವರಿ ಹತ್ತರಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವು ವಿಜೃಂಭಣೆಯಿಂದ ನಡೆಯಿತು. ಡಾಕ್ಟರ್ ಶ್ರೀ ರವಿ ಕಕ್ಕೆಪದವು, ರವಿ ಕಕ್ಕೆ ಪದವು ಸಮಾಜ ಸೇವಾ ಟ್ರಸ್ಟ್ ಮತ್ತು ಇಂಟರ್ ನ್ಯಾಷನಲ್ ಚೇಂಬರ್ ಅಧ್ಯಕ್ಷರು ಕುಕ್ಕೆ ಸುಬ್ರಹ್ಮಣ್ಯ ದೀಪ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಸಂಸ್ಥೆಯ ಬಗ್ಗೆ ಶ್ಲಾಘನೀಯ ಮಾತುಗಳನ್ನಾಡಿ, ಬದುಕುವ ಶಿಕ್ಷಣ ಪ್ರತಿಯೊಂದು ಮಗುವಿಗೂ ಸಿಗಬೇಕು, ಸಾಧಿಸುವ ಹಠದೊಂದಿಗೆ ಸಾಧನೆ ಮಾಡುವ ಹಂಬಲ ವಿದ್ಯಾರ್ಥಿಗಳಿಗೆ ಬೇಕು ಎಂದರು. ಮುಖ್ಯ ಅತಿಥಿ ಅಬ್ದುಲ್ ಸಲೀಂ ಹೆಚ್, ಹೆಡ್ ಕಾನ್ಸ್ಟೇಬಲ್ ಪುತ್ತೂರು ಉಪಸ್ಥಿತರಿದ್ದು, ಅವಕಾಶ ಸಿಗದಿರುವುದು ಸೋಲಲ್ಲ, ಸಿಕ್ಕ ಅವಕಾಶಗಳನ್ನ ಬಳಸದಿರುವುದು ಸೋಲು. ಊರಿನ ಪೋಷಕರು ಗ್ರಾಮೀಣ ಪ್ರದೇಶದ ಇಂತಹ ಸಂಸ್ಥೆಗೆ ಸದಾ ಋಣಿಯಾಗಿರಬೇಕು ಎಂಬ ಮಾತುಗಳಿಂದ ಶುಭ ಹಾರೈಸಿದರು. ಗೌರವ ಉಪಸ್ಥಿತರಿದ್ದ ಸಂಸ್ಥೆಯ ಕಾರ್ಯದರ್ಶಿ ಶಿವಾನಿ ರೋಹಿನಾಥ್ ಅಧ್ಯಕ್ಷೀಯ ನುಡಿಗಳೊಂದಿಗೆ ವಿದ್ಯಾರ್ಥಿಗಳ ಸಾಧನೆಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಸರ್ವರ ಪ್ರಯತ್ನಕ್ಕೆ ಧನ್ಯವಾದ ಹೇಳಿದರು. ಎಲ್ಸಿಆರ್ ಇಂಡಿಯನ್ ವಿದ್ಯಾಸಂಸ್ಥೆ ಹೀಗೆ ಹಲವು ಗಣ್ಯರಿಂದ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯುತ್ತಿದೆ. ಸಭಾ ಕಾರ್ಯಕ್ರಮ ಸಾಂಸ್ಕೃತಿಕ ಕಾರ್ಯಕ್ರಮದೊಂದಿಗೆ ದಶಮ ಸಂಭ್ರಮ ಆಚರಿಸುತ್ತಿದೆ.